ರಾಮಮಂದಿರದ ಅಕ್ಷತೆ ಹಂಚುವ ಜವಾಬ್ದಾರಿಯನ್ನು ಹೊಂದಿ ಮನೆ ಮನೆಗೆ ಅಕ್ಷತೆ ವಿತರಿಸ್ತಾ ಇದ್ದಂತಹ ಮುಂಡೂರು ಗ್ರಾಮದ ಸಂಚಾಲಕನ ಮೇಲೆ ಪುತ್ತಿಲ ಪರಿವಾರದ ಕಾರ್ಯಕರ್ತರು ಹಲ್ಲೆ ನಡೆಸಿದ್ದಾರೆ ಎನ್ನಲಾದಂತಹ ಘಟನೆ ನಿನ್ನೆ ನಡೆದಿದೆ. ಪುತ್ತೂರು ತಾಲೂಕಿನ ಮುಂಡೂರು ಗ್ರಾಮದಲ್ಲಿ ನಿನ್ನೆ ರಾಮಮಂದಿರದ ಅಕ್ಷತೆಯನ್ನ ಹಂಚಿ ವಾಪಸ್ ಆಗ್ತಾ ಇದ್ದಂತಹ ಸಂತೋಷ್ ಮೇಲೆ ಸ್ಥಳೀಯ ನಿವಾಸಿಗಳಾದ ಧನಂಜಯ್ ಹಾಗೂ ಇತರರು ಸೇರಿ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ವೇಳೆ ತಡೆಯಲು ಬಂದಂತಹ ಸಂತೋಷ್ ತಾಯಿಯ ಮೇಲೂ ಕೂಡ ಹಲ್ಲೆ ನಡೆಸಿದ್ದಾಗಿ ಸಂತೋಷ್ ಪೊಲೀಸರಿಗೆ ನೀಡಿದಂತಹ ದೂರಿನಲ್ಲಿ ತಿಳಿಸಿದ್ದಾರೆ. ಆರೋಪಿ ಧನಂಜಯ್ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಿದ್ದಾಗಿ ತಿಳಿಸಿದ್ದು, ಸಂತೋಷ್ ಅಕ್ಷತೆ ಹಂಚುವ ವಿಚಾರದಲ್ಲಿ ಈ ಹಿಂದೆ ಆಕ್ಷೇಪ ವ್ಯಕ್ತಪಡಿಸಿದ್ದ ಎನ್ನಲಾಗಿದೆ. ಸಂತೋಷ್ ಹಾಗೂ ಅವರ ತಾಯಿಯನ್ನ ಪುತ್ತೂರಿನ ಆದರ್ಶ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಪಡಿತಾ ಇದ್ದಾರೆ. ಆಸ್ಪತ್ರೆಗೆ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿ ಹಲ್ಲೆಗೊಳಗಾದಂತಹ ಇಬ್ಬರ ಆರೋಗ್ಯ ವಿಚಾರಿಸಿದ್ದಾರೆ. ಇದೊಂದು ರಾಜಕೀಯ ಪ್ರೇರಿತ ಹಲ್ಲೆ ಎಂದು ಆರೋಪಿಸಿರುವಂತಹ ಮಾಜಿ ಶಾಸಕ ಮಠಂದೂರು ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಿಷ್ಯಂತ್, ಇದು ಜಾಗದ ವಿಚಾರದಲ್ಲಿ ಇದ್ದ ತಕರಾರಿನಲ್ಲಿ ನಡೆದಂತಹ ಹಲ್ಲೆಯಾಗಿದ್ದು ಅಕ್ಷತೆ ಹಂಚಿಕೆ ವಿಚಾರವಾಗ್ಲಿ ರಾಜಕೀಯವಾಗ್ಲಿ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ.
ಅಕ್ಷತೆಯನ್ನು ಮೀಟಿಂಗ್ಗೆ ಹೋಗಿ ಮುಗಿಸಿ ಬರುವಾಗ ಈ ಪುತ್ತಿಲ ಪರಿವಾರದವರು, ಅರುಣ್ ಕುಮಾರ್ ಪುತ್ತಿಲ ಅವರ ಒಟ್ಟಿಗಿರುವವರು, ಇದು ನನಗೆ ಬರುವಾಗ ನಮ್ಮ ತೋಟದಲ್ಲಿ ಹಲ್ಲೆ ಮಾಡಿದರು. ಹಾಗೆ
ಏನೆಲ್ಲ
ಅದನ್ನು ನೋಡಿ ಅಮ್ಮ ಓಡಿ ಬಂದರು. ನನ್ನ ಕುತ್ತಿಗೆ ಎಲ್ಲ ಹಿಡ್ಕೊಂಡಿದ್ರು. ಮತ್ತೆ ಕತ್ತಿಯನ್ನು ಹಿಡ್ಕೊಂಡು ಬೆದರಿಸಿದ, ನಿನ್ನನ್ನು ಕೊಲ್ತೇನೆ ಅಂತ.
ಯಾಕೋಸ್ಕರ?
ಇದು ನಮ್ಮ ಜಾಗ ಬೇಲಿ ಮುಟ್ಟಿದ್ರೆ ಅದು ಪಂಚಾಯತ್ ಜಾಗೆ ಅಂತ ಮೆನ್ಷನ್ ಎಲ್ಲ ಇಲ್ಲಿ ಉಂಟು.
ಅಲ್ಲ, ನಿನ್ನೆ ಯಾಕೆ ನಿಮಗೆ ಜವಾಬ್ದಾರಿ ಸಿಕ್ಕಿ ಹಾಗೆಯಾ?
ನಾವು ಹೌದು, ಅದು ಪುತ್ತಿಲ ಇದು
ಅಕ್ಷತೆ
ಅಕ್ಷತೆ ನಾನು ಜವಾಬ್ದಾರಿ ತಗೊಳ್ಳಿದ್ದೇನಲ್ಲ, ಅದಕ್ಕೋಸ್ಕರ ಇವರು ನಮ್ಮ ಮೇಲೆ ನನ್ನ ಮೇಲೆ ಅಷ್ಟು ಕೋಪ ಇಟ್ಕೊಂಡು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಎಷ್ಟು ದಿನದಿಂದ ಹಾಗೆ ಹೊಡಿಲಿಕ್ಕೆ? ಎಷ್ಟು ದಿನದಿಂದ?
ಒಂದು 2 ವಾರದಿಂದ ಹೊಡೆದದ್ದು ಧನಂಜಯ, ಕೇಶವ ಮತ್ತು ಜಗದೀಶ ಅವರು. ನಾನು ಬರ್ತಿರುವ ಮೊಬೈಲ್ ಟಾರ್ಚ್ ಹಾಕಿಕೊಂಡು ಬರ್ತಾ ಇರುವಾಗ ಬಂದು ಹೊಡೆದಾಗಿದೆ ನನಗೆ.
ಎಷ್ಟು ಜನ ಇದ್ರು?
3 ಜನ ಇದ್ದರು.
ಮುಂಡೂರು ಗ್ರಾಮದ ಈ ಒಂದು ಅಕ್ಷತಾ ಕಾರ್ಯಕ್ರಮವನ್ನು ನಮ್ಮ ಅಲ್ಲಿಯ ಕಾರ್ಯಕರ್ತ ಸಂತೋಷ್ ಎನ್ನುವವರು ಅದನ್ನು ಮನೆ ಮನೆಗೆ ಕೊಟ್ಟು ಒಂದಷ್ಟು ಮನೆಗಳು ಬಾಕಿ ಇರುವಂಥ ಸಂದರ್ಭದಲ್ಲಿ ಆ ಅಕ್ಷತೆಯನ್ನು ಬೇರೆ ಯಾರೋ ಒಬ್ಬರು ಮತ್ತೊಂದು ದೇವಸ್ಥಾನಕ್ಕೆ ಕೊಂಡೋಗಿ ಅಲ್ಲಿಂದ ಧನಂಜಯ ಎನ್ನುವವನ ಮುಖಾಂತರ ಇವರ ಮನೆಗೆ ತಂದು, ಇವರ ಮನೆಗೆ ತರಬೇಕಿದ್ರೆ ಅಲ್ಲಿ ಒಂದಷ್ಟು ಇವರೊಟ್ಟಿಗೆ ಸಂಘರ್ಷ ಮಾಡಿ, ಇವರಿಗೆ ಹಲ್ಲೆ ಮಾಡಿ, ತಾಯಿಗೂ ಹಲ್ಲೆ ಮಾಡಿ, ಇವತ್ತು ಒಂದು ವೈಷಮ್ಯದ ರಾಜಕಾರಣವನ್ನು ಅಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಹಿಂದೆ ರಾಜಕೀಯ ದುರುದ್ದೇಶ ಇದೆ. ಯಾರು ಧನಂಜಯ ಮತ್ತು ಅವರ ತಂಡದಲ್ಲಿದ್ದರು ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು. ಮತ್ತೆ ಆ ತಾಯಿಯ ಮೇಲೆ ಏನು ಇವತ್ತು ಆಕ್ರಮಣ ಮಾಡಿದ್ದಾರೆ, ಅವರಿಗೆ ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ಅವರ ಮೇಲೆ ಪೋಕ್ಸೋ ಕಾನೂನನ್ನು ಕೂಡ ಹಾಕಿ ಅವರನ್ನು ತಕ್ಷಣ ಬಂಧಿಸಿ ಸೂಕ್ತ ಕಾನೂನು ಕ್ರಮ ತಗೊಂಡು ಇವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ್ತು ಒಬ್ಬ ಮಾಜಿ ಶಾಸಕನ ನೆಲೆಯಲ್ಲಿ ನಮ್ಮ ಸರ್ಕಾರದ, ನಮ್ಮ ಪೊಲೀಸ್ ಇಲಾಖೆಯ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ.